ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಏನಾದರೂ ಸ್ಪೆಷಲ್ ಆಗಿ ಒಂದು ಸ್ವಲ್ಪ ಖಾರ. ಅಯ್ಯೋ ನೋಡಿ, ನಾನು ಆ ಕಡೆ ನೋಡ್ತಾ ಈ ಕಡೆ ಹೆಚ್ಚುತ್ತಾ ಇದ್ದಿದ್ದು. ಇದು ಕರ್ಕಲಿ ಹಾಗೆ ತಂಬುಳಿ ಚೆನ್ನಾಗಿ ಕುದಿ ಬರ್ತಾ ಇತ್ತು. ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಬಂದಿದ್ದಾರೆ. ಟಾಣಿ ಪಾರ್ಟಿ ಮಾಡಿದ್ವಿ. ನಮಸ್ತೆ, welcome back to Kushi vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. weekend ಆಗಿರೋದ್ರಿಂದ ಅಡುಗೆ ಒಂದು ಸ್ವಲ್ಪ ತಡವಾಗಿ ಮಾಡಿದ್ರು ಕೂಡ ಏನು ತೊಂದರೆ ಇಲ್ಲ. ಹಿಂಗೆ ದಿನದಲ್ಲಾದರೆ ಬೆಳಗ್ಗೆ ತಿಂಡಿ ಅಡುಗೆ ಎಲ್ಲನೂ ಮುಗಿಸ್ಕೋಬೇಕಾಗತ್ತೆ. ನಾನು ಇವತ್ತು ಮಧ್ಯಾಹ್ನನೇ ಅಡುಗೆ ಮಾಡ್ತಾಯಿದ್ದೀನಿ ಬಿಸಿ ಬಿಸಿಯಾಗಿ. ಹಾಗೆ ಸುಮಾರು ದಿನದಿಂದ ಏನೂ ಸ್ಪೆಷಲ್ಲಾಗಿ ಅಡುಗೆ ಏನೂ ಮಾಡ್ತಾ ಇರಲಿಲ್ಲ, ಸ್ವಲ್ಪ ಸಪ್ಪೆ ಸಪ್ಪೆನೇ ಊಟ ಮಾಡ್ತಾಯಿದ್ದೆ. ಇವಾಗ ಸಂಪೂರ್ಣವಾಗಿ ಆರಾಮಾಗಿದ್ದೀನಿ. ಹಾಗಾಗಿ ಏನಾದರೂ ಸ್ಪೆಷಲಾಗಿ ಒಂದು ಸ್ವಲ್ಪ ಖಾರ ಊಟ ಮಾಡೋಣ ಅಂತ ಅನ್ನಿಸ್ತು. ಯಾಕಂದರೆ ಒಂದೇ ಥರ ಊಟ ಮಾಡಿ ಮಾಡಿ ಬೋರ್ ಆಗಿತ್ತು. ಸರಿ ಅಂತ ಇವತ್ತು ಮಧ್ಯಾಹ್ನ ಸಿಂಪಲ್ಲಾಗಿ ನಮ್ಮ ಹವ್ಯಕ ಶೈಲಿ ಅಡುಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಮೇಲೆ ಏನಾದರೂ ಸ್ಪೆಷಲಾಗಿ ಚಾಟ್ಸ್ ಏನಾದರೂ ಮಾಡಿಕೊಂಡು ತಿನ್ನೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗೆ weekend ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ತಮ್ಮ ಅನಂತಂಗೂ ಕೂಡ ಬರೋಕ್ಕೆ ಹೇಳಿದ್ವಿ. ಅವನು ಇನ್ನೇನು ಬರ್ತಾನೆ ಅಂತ ಹೇಳಿ ಇವರು ಹಣ್ಣನ್ನು, ಈ ಮೂಸಂಬಿ ಹಣ್ಣನ್ನು ಸಲ್ದು ಇಟ್ಟಿದ್ರು, ಜ್ಯೂಸ್ ಮಾಡೋಕ್ಕಾಗತ್ತೆ, ಆಮೇಲೆ ಎಲ್ಲರೂ ಕುಡಿಯೋಕ್ಕಾಗತ್ತೆ ಅಂತ. ಸೊ ಅದನ್ನು ಇವಾಗ ಜ್ಯೂಸ್ ಮಾಡ್ತೀನಿ. ಒಂದು ಸ್ವಲ್ಪ ಈ ಮೂಸಂಬಿ ಚೂರು ಹುಳಿ ಇರುತ್ತಲ್ವ, ಹಾಗಾಗಿ ಒಂದು ಚೂರೇ ಚೂರು ಶುಗರ್ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಬೇರೆ ಹಣ್ಣಿಗೆಲ್ಲ ಶುಗರ್ ಏನು ಹಾಕಲ್ಲ, ಹೀಗೇ ಶುಗರ್ಲೆಸ್ ನಮ್ಮದು ಯಾವಾಗಲೂ ಸಾಮಾನ್ಯ. ಇದಕ್ಕೊಂದು ಸ್ವಲ್ಪ ಹಾಕೋಣ ಅಂತ ಹಾಕಿದೆ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಸೊ ಈ ಒಂದು ಜ್ಯೂಸು ನನಗೆ ಮೂಸಂಬಿ ಜ್ಯೂಸ್ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಆ್ಯಪಲ್ ಮತ್ತು ಬನಾನ ಹಾಕಿ ಹಾಲು ಹಾಕಿ ಮಿಲ್ಕ್ ಶೇಕ್ ಮಾಡ್ಕೊಳ್ತೀವಲ್ಲ, ಅದು ಕೂಡ ತುಂಬ ಇಷ್ಟ ಆಗುತ್ತೆ. ಸೊ ಹೀಗೆ ಮಾಡಿಕೊಟ್ಟೆ. ಆ ನಂತರ ಕೆಸುಮ್ ಸೊಪ್ಪಿತ್ತು. ಆ್ಯಕ್ಚುಲಿ ಅಮ್ಮ ಪಾರ್ಸಲ್ ಕಳಿಸಿದ್ದು, ಇನ್ನೂ ಕೂಡ ಒಂದು ಸ್ವಲ್ಪನೂ ಹಾಳಾಗಿರಲಿಲ್ಲ. ಹಾಗಾಗಿ ನಾನಿವತ್ತು ಕೆಸುಮ್ ಸೊಪ್ಪಿನ ಕರ್ಕಲಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗತ್ತೆ ಇದು. ಅಯ್ಯೋ ನೋಡಿ, ನಾನು ಆ ಕಡೆ ನೋಡ್ತಾ ಈ ಕಡೆ ಹೆಚ್ಚುತ್ತಾ ಇದ್ದೀನಿ. ನನಗೆ ವೀಡಿಯೋ ನೋಡುವಾಗೆ ಗೊತ್ತಾಗಿದ್ದು. ನಮಗೆ ಈ ಹೆಚ್ಚೋದು ಎಲ್ಲ ರೂಢಿ ಆಗಿಬಿಡುತ್ತಲ್ವ, ಸೊ ಹಾಗಾಗಿ ಯಾವ ಕಡೆ ನೋಡ್ತಾ ಇದ್ರು ಕೈ ಕೆಲಸ ಮಾಡ್ತಾ ಇರುತ್ತೆ. ಪುಣ್ಯಕ್ಕೆ ಕೈ ಕಟ್ಟಾಗಿಲ್ಲ. ಇಲ್ಲ ಅಂದರೆ ನನಗೆ ವಿಡಿಯೋ ನೋಡುವಾಗಲೇ ಗೊತ್ತಾಗಿದ್ದು, ಆ ಕಡೆ ನೋಡ್ತಾ ಈ ಕಡೆ ಹೆಚ್ಚುತ್ತಾ ಇದ್ದೀನಲ್ಲ ಅಂತ. ಯಾಕಂದರೆ ಅನಗನ ಮೇಲೆ ಒಂದು ಕಣ್ಣು ಇಟ್ಟಿರ್ಬೇಕಾಗತ್ತೆ, ಏನು ಮಾಡ್ತಾ ಇದ್ದಾಳೆ ಅಂತ. ಅದಕ್ಕೋಸ್ಕರ ಏನೋ ಮಾತಾಡ್ತಾ ಅವಳಿಗೇನೋ ಹೇಳ್ತಾ ನಾನು ಈ ಕಡೆ ಕೆಲಸ ಮಾಡ್ತಾ ಇದ್ದೀನಿ. ಈ ಕೆಸನ್ ಸೊಪ್ಪನ್ನ ನಾನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಅದಕ್ಕೆ ಹೆಚ್ಚಿ ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹುಳಿ ಹುಳಿ ಸೊಪ್ಪು ಮತ್ತು ಒಂದೆರಡು ಹಸಿಮೆಣಸು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಿಸ್ಕೊಳ್ತೀನಿ. ತುಂಬ ಈಸಿ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ ಇದು, ನಮಗಂತೂ ಸಖತ್ ಇಷ್ಟ.
ಊರಲ್ಲಿ ಮಳೆಗಾಲದಲ್ಲಿ ಆಲ್ಮೋಸ್ಟ್ ವಾರದಲ್ಲಿ ಒಂದು ಎರಡು ದಿನಾರು ಮಾಡ್ತಾ ಇರ್ತಾರೆ, ಅಷ್ಟು ಚೆನ್ನಾಗಿ ಚಿಗುರಿರೋ ಫ್ರೆಶ್ ಆಗಿರೋ ಸೊಪ್ಪು ಸಿಗುತ್ತಲ್ಲ. ಸೊ ಹಾಗಾಗಿ ನಾನು ಕೂಡ ಚೆನ್ನಾಗೇ ಇತ್ತು ಅಂಥೇಳಿ ಇವತ್ತು ಕರ್ಕಲಿ ಮಾಡ್ತಾಯಿದ್ದೀನಿ. ಹಾಗೆ ತಂಬುಳಿಗೆ ಇವತ್ತು ಸೌತೆಕಾಯಿ ಹಾಕಿ ಮಾಡೋಣ ಅಂತ ಅಂದ್ಕೊಂಡೆ. ಇದು ಕೂಡ ತುಂಬಾ ಚೆನ್ನಾಗಾಗತ್ತೆ. ಇವಾಗ ಮಾವಿನಕಾಯಿ ಎಲ್ಲ ಮುಗೀತಲ್ವ, ಸೊ ಹಾಗಾಗಿ ಸೌತೆಕಾಯಿ ತಂಬುಳಿ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ತೆಂಗಿನ ತುರಿಗೆ ಒಂದು ನಾಲ್ಕು ಚೂರು ಈ ಸೌತೆಕಾಯಿ ಹಾಕಿ ಇದನ್ನು ರುಬ್ಕೊಳ್ತೀನಿ. ರುಬ್ಬಿ ನಂತರ ಇದಕ್ಕೊಂದು ಸ್ವಲ್ಪ ಮಜ್ಜಿಗೆ ಹಾಕಬೇಕು, ಮಜ್ಜಿಗೆನೂ ರೆಡಿ ಮಾಡ್ಕೋಬೇಕು. ಹಾಗೆ ಅದನ್ನೆಲ್ಲ ಸೇರಿಸ್ಕೊಂಡು ಒಂದು ಒಗ್ಗರಣೆ, ಇಂಗಿನ ಒಗ್ಗರಣೆ ಹಾಕಿಬಿಟ್ರೆ ತಂಬುಳಿ ರೆಡಿ ಆಗುತ್ತೆ. ನೀರು ನಾವು ಎಷ್ಟು ಬೇಕು ಅಂತ ನೋಡಿಕೊಂಡು ತೆಳು ಮಾಡ್ಕೊಳ್ಳುವಂಥದ್ದು. ಈ ಒಂದು ಚ ಈ ಗ್ರೀನ್ ಚಟ್ನಿ ಮಾಡಿದ್ನಲ್ಲ, ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದೆ, ಅದನ್ನು ರುಬ್ಬಿ. ಸೊ ಮಧ್ಯಾಹ್ನದ ಅಡುಗೆ ತುಂಬ ಸಿಂಪಲ್ಲಾಗಿ ಮಾಡಿಕೊಂಡೆ. ತರಕಾರಿ ಸಾಂಬಾರು ಮತ್ತು ಮಜ್ಜಿಗೆ ಮೆಣಸು ಹುರಿದಿದ್ದೆ, ಇದು ಕರ್ಕಲಿ, ಹಾಗೆ ತಂಬುಳಿ, ಹಾಗೆ ಮೊಸರು, ಇಷ್ಟೇ ಮಧ್ಯಾಹ್ನದ ಊಟ. ಯಾಕಂದರೆ ಮಧ್ಯಾಹ್ನ ಮೇಲೆ ಒಂದು ಸಣ್ಣ ಪಾರ್ಟಿ ಮಾಡೋಣ ಅಂತ ಪ್ಲ್ಯಾನ್ ಇದ್ದಿದ್ದರಿಂದ ಮಧ್ಯಾಹ್ನ ಅಡುಗೆ ಏನು ಸ್ಪೆಷಲಾಗಿ ಎಣ್ಣೆಲಿ ಕರೆದಿದ್ದು ಮತ್ತೇನು ಮಾಡಲಿಲ್ಲ. ಬಟ್ ಎಲ್ರಿಗೂ ಈ ಕರ್ಕಲಿ ಮಾತ್ರ ತುಂಬಾ ಇಷ್ಟ ಆಯಿತು. ನಾವು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟಿರ್ತೀವಲ್ಲ, ಸಖತ್ತಾಗಿ ಬರುತ್ತೆ ಅದು. ಸೊ ಹಾಗಾಗಿ ಮಧ್ಯಾಹ್ನ ಅಡುಗೆ ಆಯಿತು. ಇವಾಗ ಊಟ ಮಾಡಬೇಕು. ಸಿಂಪಲ್ಲಾಗಿ ಅಡುಗೆ ಆಗಿದ್ದರಿಂದ ಮತ್ತೇನು ನನಗೆ ಜಾಸ್ತಿ ಕೆಲಸ ಏನು ಆಗಿರಲಿಲ್ಲ. ಅನಗಂಗೆ ಸುಮಾರು ದಿನ ಆಗಿತ್ತು ಚಿಕ್ಕ ಬಂದಿರಲಿಲ್ಲ, ಹಾಗಾಗಿ ಅವಳಿಗೆ ಚಿಕ್ಕ ಬರ್ತಾನೆ ಅಂತ ಸಖತ್ ಖುಷಿ. ಮತ್ತು ಆಚೆ ಕೂಡ ಸದ್ಯ ಎಲ್ಲೂ ಹೋಗಿರಲಿಲ್ಲ ಅಲ್ವ, ನನಗೂ ಹುಷಾರಿರಲಿಲ್ಲ. ಸೊ ಒಂದು ಸ್ವಲ್ಪ ದಿನದಿಂದ ಎಲ್ಲೂ ಆಚೆ ಹೋಗಿರಲಿಲ್ಲ, ಯಾರೂ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಇವತ್ತು ಅವಳಿಗೆ ಸಖತ್ ಖುಷಿ ಆಯಿತು. ಹಾಗೆ ನಾವೆಲ್ಲ ಊಟ ಮುಗಿಸಿದ್ವಿ. ಊಟ ಆಗಿ ನಂತರ ಅವರೆಲ್ಲ ಮಲಗಿದ ಮೇಲೆ ನಾನೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ನಂತರ ಇವಾಗ ಪಾವು ಭಾಜಿ ಮಾಡೋಣ ಅಂಥೇಳಿ ಶುರು ಮಾಡ್ಕೊಂಡಿದ್ದೀನಿ. ನನ್ನ ಪಾತ್ರೆ ಎಲ್ಲ ತೊಳೆದಾದ ತಕ್ಷಣವೇ ನಾನು ಇದನ್ನು ಮಾಡೋದಕ್ಕೆ ಶುರು ಮಾಡಿದೆ. ಯಾಕಂದರೆ ಅನಗ ಪಾರ್ಟಿ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಅಂತ ಕೇಳ್ತಾಯಿದ್ಲು. ಸರಿ ಅಂತ ಮತ್ತೆ ನಾನು ಕುತ್ಕೊಂಡ್ರೆ ಲೇಟ್ ಆಗಿಬಿಡತ್ತೆ ಅಂತ ಇದು ತರಕಾರಿನೆಲ್ಲ ಹೆಚ್ಕೊಳ್ತಾ ಇದ್ದೀನಿ. ಒಂದೆರಡು ಕ್ಯಾರೆಟು, ಎರಡು ಆಲೂಗಡ್ಡೆ ದೊಡ್ಡ ದೊಡ್ಡದಾಗೆ ಹೆಚ್ಕೊಂಡು ಕುಕ್ಕರಲ್ಲಿ ಇದನ್ನು ಒಂದು ವಿಸಲ್ ಹಾಕಿಸಿದ್ರೆ ಸಾಕು. ಹಾಗೆ ಒಂದಷ್ಟು ಬಟಾಣಿ ಕೂಡ ನೆನೆಸಿ ಇಟ್ಕೊಂಡಿದ್ದೆ, ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈ ಬಟಾಣಿ ಹಾಕೋದ್ರಿಂದ ಈ ಪಾವು ಬಾಜಿಗೆ ಬಾಜಿ ತುಂಬ ಟೇಸ್ಟಿ ಆಗುತ್ತೆ. ಇಲ್ಲಿ ಫ್ಲವರ್ ಇದ್ದರೆ ಅದನ್ನು ಕೂಡ ಹಾಕೋಬೋದು, ನನ್ನ ಹತ್ರ ಇರಲಿಲ್ಲ, ಸೊ ಇಷ್ಟರಲ್ಲೇ ನಾನು ಮುಗಿಸ್ದೆ. ಇದನ್ನು ಇವಾಗ ಒಂದು ವಿಸಲ್ ಕೂಗಿಸ್ತೀನಿ. ಹಾಗೆ ಒಂದು ನಾಲ್ಕು ಟೊಮೆಟೊ, ಒಂದು ದೊಡ್ಡ ಕ್ಯಾಪ್ಸಿಕಮ್, ಒಂದೆರಡು ಈರುಳ್ಳಿ ಎಲ್ಲನೂ ಈ ಥರ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ಈರುಳ್ಳಿ ಅಂದರೆ ಒಂದು ಸ್ವಲ್ಪ ಹಸಿದು ಉದುರ್ಸೋಕ್ಕೆ ಬೇಕಾಗುತ್ತಲ್ಲ ಆಮೇಲೆ, ಅದಕ್ಕೋಸ್ಕರ ಒಂದು ಸಪ್ರೇಟಾಗಿ ಇನ್ನೂ ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಒಂದು ವಿಸಲ್ ಆಗಿ ಸ್ವಲ್ಪ ತಣ್ಣಗಾಗಿದೆ. ಇದನ್ನು ತೆಗೆದು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ತೀನಿ. ಬಿಸಿ ಇದ್ದಾಗ ಬೇಡ ಅಂಥೇಳಿ ಫಸ್ಟ್ ಅದನ್ನು ವಿಸಲ್ಲಿ ಅಂದರೆ ಕುಕ್ಕರ್ ಇಟ್ಕೊಂಡು ನಂತರ ಈ ಕಡೆ ಹೆಚ್ಚು ಅಷ್ಟೊತ್ತಿಗೆ ಅದಾಯಿತು. ಸೊ ಇವಾಗ ಚೆನ್ನಾಗಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ತರಿ ತರಿ ಇದ್ದರೂ ಕೂಡ ಓಕೆ. ಸೊ ಇದೊಂದು ನಂಗೆ ಸುಮಾರು ದಿನ ಅನಿಸ್ತಾ ಇತ್ತು ಪಾವು ಭಾಜಿ ತಿನ್ನಬೇಕು ಅಂತೇಳಿ. ಮನೆಯಲ್ಲೇ ಮಾಡಿಕೊಂಡ್ರೆ ಒಂದಷ್ಟು ಹೆಲ್ದಿ ಅಂತ. ಪಾವು ಬದಲಿಗೆ ಬೇಕಾದರೆ ಬೇರೆ ಇನ್ನು ಹೆಲ್ದಿ ವರ್ಷನ್ ಏನು ಬೇಕು ಅದನ್ನು ನಾವು ಟ್ರೈ ಮಾಡ್ಬೋದು. ಅದಕ್ಕೆ ಈ ವೀಟ್ ಬ್ರೆಡ್ಡು ಆ ಥರದ್ದೇನಾದರೂ ತೊಗೋಬೋದು. ನಾನು ಇವತ್ತು ಪಾವು ಭಾಜಿನೇ ಮಾಡ್ತಾ ಇರೋದ್ರಿಂದ ಪಾವೇ ತರಿಸಿದ್ದೆ, ಆ ಬನ್ ಟೈಪಿಂದ ತರಿಸಿದ್ದೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿನ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅದು ಇದಾದಮೇಲೆ ಬಾಡಿದ್ಮೇಲೆ ಅದಕ್ಕೆ ಬೆಳ್ಳುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರೋದನ್ನು ನಂತರದಲ್ಲಿ ಹಾಕ್ತಾಯಿದ್ದೀನಿ. ಬಿಸಿ ಎಣ್ಣೆಗೆ ಬೆಳ್ಳುಳ್ಳಿ ಹಾಕಿಲ್ಲ, ಫಸ್ಟ್ ಈರುಳ್ಳಿ ಹಾಕಿ ನಂತರ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಅದಾದಮೇಲೆ ಟೊಮೆಟೊ ಎಲ್ಲ ಕೂಡ ಚೆನ್ನಾಗಿ ಬೇಯಬೇಕು. ಇದರಲ್ಲಿ ಒಗ್ಗರಣೆಯಲ್ಲಿ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ಟೊಮೆಟೊ ಅಂತೂ ತುಂಬ ಮೆತ್ತಗಾದರೆ ಚೆನ್ನಾಗಾಗುತ್ತೆ. ಸೊ ಸುಮಾರು ಟೈಮ್ ಬೇಕು ಇದು ಬೇಯಿಸೋದಕ್ಕೆ. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಊರಿಂದ ಈ ಗೋಕರ್ಣ ಉಪ್ಪು ಬರುತ್ತಲ್ಲ ಅದನ್ನು ಕೂಡ ತಂದ್ಕೊಂಡಿದ್ದೀನಿ. ಸಾಂಬಾರಿಗೆ ಆ ಥರದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಅದನ್ನು ಬಳಸ್ತಾ ಇದ್ದೀನಿ. ಯಾಕಂದರೆ ಸುಮಾರು ಜನ ಹೇಳ್ತಾ ಇದ್ರಿ ಪಿಂಕ್ ಸಾಲ್ಟ್ ಅಂದೇ ಬಳಸಬೇಡಿ ಅಂತ, ಅದನ್ನು ಬಳಸೋಕ್ಕೆ ಶುರು ಮಾಡಿದ್ದೀನಿ. ಹಾಗೆ ಪಾವ್ ಭಾಜಿ ಮಸಾಲ ಇವಾಗ ಹಾಕ್ಕೊಳ್ತಾ ಇದ್ದೀನಿ, ಹಾಕಿದ್ದೀನಿ. ಒಂದು ಒಂದು ಎರಡು ಮೂರು ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನೋಡೋಣ ಮಸಾಲೆ ಇನ್ನೊಂದು ಸ್ವಲ್ಪ ಬೇಕು ಅನ್ಸಿದ್ರೆ ನೋಡೋಣ ಅಂತ ಒಂಚೂರು ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ನಾನೇ ಮನೆಯಲ್ಲೇ ಖಾರ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಒಂದು ಅರ್ಧ ಚಮಚ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಖಾರ ಮಾಡಲ್ಲ, ಅನಗ ಕೂಡ ತಿನ್ನೋ ತಿನ್ನೋದ್ರಿಂದ ಸೊ ಖಾರ ಬೇಡ ಅಂಥೇಳಿ ಆದರೂ ಒಂಚೂರು ಹಾಕಿದೆ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಅದಾದಮೇಲೆ ಲಾಸ್ಟಲ್ಲಿ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಬೇಯಬೇಕು ಈ ಒಗ್ಗರಣೆಯಲ್ಲಿ. ಸೊ ನಾವು ಒಂದು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮಾಡಿದ್ರಂತೂ ಪಕ್ಕ ಹೋಟೆಲಲ್ಲಿ ನಾವು ತಿಂತೀವಲ್ಲ ಅದೇ ಸ್ಟೈಲಲ್ಲೇ ಇರುತ್ತೆ. ಸೊ ಅದಾದಮೇಲೆ ಇವಾಗ ನಾನು ಈ ತರಕಾರಿನೆಲ್ಲ ಇದು ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ನೀರು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಆಲೂಗಡ್ಡೆ ಹಾಕಿರೋದ್ರಿಂದ ದಪ್ಪ ಆಗ್ತಾ ಬರುತ್ತೆ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ನೋಡೋಣ ಎಷ್ಟು ಬೇಕಾಗುತ್ತೆ ಅಂತೇಳಿ ಅಂದ್ಕೊಂಡೆ. ಸೊ ಇವಾಗ ಚೆನ್ನಾಗಿ ಕುದಿ ಬರ್ತಾಯಿತ್ತು. ಆ ಸಮಯದಲ್ಲಿ ಮನೆಯಲ್ಲೇ ನಾನು ಮಾಡಿರೋ ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿನ ದಿನ ಬೆಣ್ಣೆ ತೆಗೆದು ಇಟ್ಕೊಂಡಿದ್ದೆ. ಈ ಬೆಣ್ಣೆ ಹಾಕಿದ್ಮೇಲೆ ಒಂದು ಐದು ನಿಮಿಷ ಹಾಗೆ ಮುಚ್ಚಿ ಇಡಬೇಕು. ಎಂಥ ಘಮ ಬರುತ್ತೆ ಅಂದರೆ ಒಂಥರ ಸಿಲ್ಕಿ ಟೆಕ್ಸ್ಚರ್ ಅಂತ ಹೇಳ್ತಾರಲ್ಲ ಆ ಥರ ಬರುತ್ತೆ. ಸಕ್ಕತ್ತಾಗಿತ್ತು. ನಾನು ಈ ಸಲ ಮಾಡಿದಾಗೂ ಕೂಡ ಇಷ್ಟು ಚೆನ್ನಾಗಾಗಿರಲಿಲ್ಲ. ಈ ಸಲ ನನಗೆ ತುಂಬಾ ಇಷ್ಟ ಆಯಿತು, ಅಷ್ಟು ಚೆನ್ನಾಗಾಗಿತ್ತು. ಮತ್ತು ತುಂಬ ದಿನದಿಂದ ಏನೂ ಸ್ಪೈಸಿ ತಿಂದಿರಲಿಲ್ಲ, ಅದಕ್ಕೋಸ್ಕರನೋ ಏನೋ ತುಂಬ ತುಂಬ ಒಂಥರ ರುಚಿ ಆಗೋಯಿತು, ತುಂಬಾ ಖುಷಿ ಆಯಿತು. ಸೊ ಸುಮಾರಷ್ಟು ಮಾ ಅಂದರೆ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಇಷ್ಟು ನಮಗೆ ಕರೆಕ್ಟಾಯಿತು, ಆರಾಮಾಗಿ ತಿಂದ್ವಿ. ಹೋಟೆಲಲ್ಲಾದರೆ ಇಷ್ಟೊಂದು ತಿನ್ನೋಕ್ಕಾಗಲ್ಲ, ಅಂದರೆ ನಾವು ಒಂದು ಪ್ಲೇಟು ಅಂದರೆ ಒಂದು ಪ್ಲೇಟಿಗೆ ಎಷ್ಟು ಬರುತ್ತೋ ಅಷ್ಟೇ ಆಗುತ್ತೆ. ಸೊ ಇಲ್ಲಾದರೆ ಹೆಚ್ಚು ಕಮ್ಮಿ ಮಾಡಿಕೊಂಡು ತಿನ್ಬೋದು. ಸೊ ಇಲ್ಲಿ ಪಾವು ಇವರು ಸ್ವಲ್ಪ ತುಪ್ಪ ಬೆಣ್ಣೆ ಎಲ್ಲ ಹಾಕಿ ಸುಡ್ತಾ ಇದ್ದಾರೆ. ನಾನು ಬಾಜಿ ಮಾಡಿಕೊಡ್ತೀನಿ, ಪಾವು ನೀವೇ ಮಾಡಬೇಕು ಅಂತ ಹೇಳಿದ್ದೆ. ಸರಿ ಅಂತ ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಬಂದಿದ್ದಾರೆ. ಜಾಸ್ತಿನೇ ಇದೆ, ಆಮೇಲೆ ಒಂದೆರಡು ತೆಗೆದಿಟ್ವಿ ಜಾಸ್ತಿ ಆಯಿತು ಅಂತ. ಯಾಕಂದರೆ ಮಾಡೋದೇ ಯಾವಾಗೂ ಅಪರೂಪ, ಅವಾಗೂ ಫುಲ್ ತಿಂದಿಲ್ಲ ಅಂದರೆ ಒಂಥರ ಸಮಾಧಾನ ಆಗಲ್ಲ ಅಂಥೇಳಿ ಜಾಸ್ತಿನೇ ತಂದಿದ್ದರು. ಹಾಗಾಗಿ ಈ ಬೆಣ್ಣೆ ಹಾಕಿ ಈ ಬ್ರೆಡ್ಡು ಅಥವಾ ಈ ಪಾವು ಸುಟ್ಟಾಗ ಅಥವಾ ಈ ಥರ ಮಾಡಿದಾಗ ಘಮ ಬರುತ್ತಲ್ಲ, ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ಸರ್ವ್ ಮಾಡೋ ಸಮಯ. ವಾವ್, ಸಖತ್ತಾಗಿತ್ತು ಸ್ನೇಹಿತರೆ. ನಿಮಗೂ ಕೂಡ ತಿನ್ನಬೇಕು ಅಂತ ಅನ್ನಿಸ್ತಾ? ಖಂಡಿತವಾಗ್ಲೂ ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಪಾರ್ಟಿ ಮಾಡಿದ್ವಿ, ಎಷ್ಟು ಖುಷಿ ಕೊಡುತ್ತೆ ಅಂದರೆ ಒಂದು ಸಲ ಚೆನ್ನಾಗಿ ಈ ಥರ ಮಾಡಿಕೊಂಡು ತಿಂದಾಗ ಆಹಾ ಅಂತ ಅನಿಸುತ್ತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ಪುಟಾಣಿ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದ. ನಮಸ್ಕಾರ.